Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ದಿನ ತಮ್ಮನೇಲಿ ನೋಡಿದ ತಕ್ಷಣ ನಿಮ್ಗೆಲ್ರಿಗೂ ಅರ್ಥ ಆಗಿರ್ಬೋದು, ನಮ್ಮ ಕಿಬೋ ಕಂಪನಿ ಎಮ್ ಡಿರವರೇ ವೈಯಕ್ತಿಕವಾಗಿ ನಮ್ಮ ಜೊತೆ ವಿಷಯವನ್ನು ಹಂಚಿಕೊಂಡಿರ್ತಕ್ಕಂಥ ಒಂದು ಮೆಸೇಜನ್ನು ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ಮಿತ್ರರಿಗೆ ನಾನು ಕಳಿಸ್ಬೇಕಂತೇಳಿ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಬಂದು ನಿಮಗೆಲ್ರಿಗೂ ಇದು ಒಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಕಿಬೋ ಕಾಯಿನ್ ಟ್ರಾನ್ಸ್ಫರ್ ಆಪ್ಷನನ್ನು ಓಪನ್ ಮಾಡ್ತಾ ಇದ್ದಾರೆ. ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಏನೇನು ಯಾವತ್ತೂ ಓಪನ್ ಮಾಡ್ತಾರೆ ಅನ್ನೋದ್ರ ಕುರಿತು ಈಗಾಗಲೇ ಸಾಕಷ್ಟು ದಿನಗಳಿಂದ ನಮ್ಮ ಕಿಬೋ ಕಂಪನಿಯಲ್ಲಿ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಕ್ಕಂಥದ್ದು ನಿಲ್ ನಿಂದಿರಿಸಿದ್ರು, ಅಂದರೆ ನಿಲ್ಲಿಸಿದ್ರು. ಕಿಬೋ ಕಾಯಿನ್ಗಳನ್ನು ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡೋ ಒಂದು ಅವಕಾಶವನ್ನು ಸ್ಟಾಪ್ ಮಾಡಿದರು. ಆ ಒಂದು ಸ್ಟಾಪ್ ಮಾಡಿರ್ತಕ್ಕಂಥ ಅವಕಾಶವನ್ನು ಈಗ ಮತ್ತೆ ಓಪನ್ ಮಾಡಬೇಕಂತೇಳಿ ಕಿಬೋ ಕಂಪನಿ ಎಮ್ ಡಿರವರು ವಿಷಯವನ್ನು ಹಂಚ್ಕೊಂಡಿದ್ದಾರೆ. ತಾವೆಲ್ಲರೂ ನೀವು ಯಾರಿಗಾದರೂ ಆಗಲಿ ಕಿಬೋ ಕಾಯಿನ್ಗಳನ್ನು ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರನ್ನು ಮಾಡ್ಕೊಳ್ಬಹುದು. ಮತ್ತು ಬೇರೆಯವರಿಗೆ ಕಿಬೋ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಬೇರೆಯವರಿಂದ ದುಡ್ಡಾದರೂ ಪಡಿಬಹುದು, ಇಲ್ಲ ಫ್ರೀ ಆದರೂ ಕಳಿಸ್ಕೊಳ್ಳಿ. ನೀವು ಏನಾದರೂ ನಿಮ್ಮ ಮನಸ್ಸಿಗೆ ಯಾರಿಗೆ ತಿಳಿಯುತ್ತೆ ಏನು ಮಾಡ್ತೀರ ನೀವು ಮಾಡಬಹುದು, ಅದು ನಿಮ್ಮ ಜವಾಬ್ದಾರಿ. ಕಿಬೋ ಕಾಯಿನ್ಗಳನ್ನು ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕನ್ನೋದು ಅದು ನಿಮ್ಮ ಜವಾಬ್ದಾರಿ. ಮಾಡಬೇಕಂತಿದ್ರೆ ಮಾಡಿ, ಇಲ್ಲಾಂದರೆ ಇಲ್ಲ. ಅದು ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ಸುವರ್ಣವಾದ ಅವಕಾಶ. ಓಕೆ ಫ್ರೆಂಡ್ಸ್, ಇದು ನಾಳೆ ಏಳನೇ ತಾರೀಕು ಮೂರು ಗಂಟೆಗೆ ಕಿಬೋ ಅಕೌಂಟದಲ್ಲಿ ಕಿಬೋ ಅಕೌಂಟದಲ್ಲಿ ಕಾಯಿನ್ಗಳನ್ನು ಓಪನ್ ಮಾಡ್ತಕ್ಕಂಥದ್ದು ಆಪ್ಷನನ್ನು, ಅಂದರೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಒಂದು ಆಪ್ಷನನ್ನು ಈಗ ಬಿಡ್ತಾ ಇದ್ದಾರೆ. ನಾಳೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಪ್ಷನ್ನು ಓಪನ್ ಆಗ್ತದೆ ನಿಮ್ಮ ಕಿಬೋ ಅಕೌಂಟದಲ್ಲಿ. ಯಾರಿಗಾದರೂ ಕಾಯಿನ್ ಕಳಿಸ್ಕೊಂಡು ನೀವು ಯಾರಿಗೆ ಎಷ್ಟು ಕಾಯಿನ್ಗಳನ್ನು ಎಷ್ಟು ಮಾರ್ಕೋಬೇಕಂತಿದ್ರ, ಎಷ್ಟು ಟ್ರಾನ್ಸ್ಫರ್ ಮಾಡಬೇಕಂತಿದ್ರ, ಎಷ್ಟು ಅಮೌಂಟಿಗೆ ನೀವು ಮಾರು ಮಾರಬೇಕಂತಿದ್ರೆ ಅದು ನಿಮಗೆ ಬಿಟ್ಟು ವಿಚಾರ. ಓಕೆ, ಇದರಲ್ಲಿ ನೆಕ್ಸ್ಟ್ ಆಪ್ಷನ್ ಓಪನ್ ಆಗ್ತದೆ ನಾಳೆ ಏಳನೇ ತಾರೀಕು ಮೂರು ಗಂಟೆಗೆ ಸರಿಯಾಗಿ ಓಪನ್ ಆಗ್ತದೆ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆಯ ವಿಷಯದೊಂದಿಗೆ ನೆಕ್ಸ್ಟ್ ಮತ್ತೆ ಮುಂದಿನ ವೀಡಿಯೋದಲ್ಲಿ ನಾನು ಬರ್ತಾ ಇದ್ದೇನೆ. ಅದು ಒಳ್ಳೆಯ ವಿಷಯ, ಗುಡ್ ನ್ಯೂಸ್ ಅಂತಲೇ ಹೇಳ್ತೇನೆ. ಇದು ಗುಡ್ ನ್ಯೂಸೇ, ನೆಕ್ಸ್ಟ್ ಇನ್ನೊಂದು ಗುಡ್ ನ್ಯೂಸ್. ಓಕೆ ಫ್ರೆಂಡ್ಸ್, ಆ ವಿಡಿಯೋದಲ್ಲಿ ಮತ್ತೊಂದು ವಿಷಯವನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ ಬರ್ತೇನೆ. ಆ ವಿಡಿಯೋಕ್ಕಾಗಿ ನೀವೆಲ್ಲರೂ ಕಾಯ್ತಾ ಇರಿ ಅಂತ ಹೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.